ಗುಡ್ ಮಾರ್ನಿಂಗ್ ಎಲ್ರಿಗೂ, ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ನಿಮ್ಗೆಲ್ರಿಗೂ ಯಾರ್ಯಾರು ಗೃಹಲಕ್ಷ್ಮಿ ಯೋಜನೆದು ಅಂದರೆ ಸವಲತ್ತುಗಳು ತಗೊತಾ ಇಲ್ವೋ, ಗೃಹಲಕ್ಷ್ಮಿ ಆಗಲಿ ಅನ್ನಭಾಗ್ಯ ಆಗಲಿ ಯಾವುದೇ ಇವು ಸ್ಕೀಮ್ಗಳು ಅವರು ಉಪಯೋಗ ಮಾಡ್ಕೊತಾ ಇಲ್ವೋ ಅವ್ರಿಗೆಲ್ಲ ಒಂದು ಗುಡ್ ನ್ಯೂಸ್ ತೊಗೊಂಡು ಬಂದಿದ್ದೇನೆ ನಾನು. ಎಸ್, ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಅದೇ ಏನಪ್ಪ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆ ನಾನು ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ನಿಮಗೆ ಏನು ಹೇಳಬೇಕು ಅಂತ ಇಷ್ಟಪಡ್ತೀನಿ ಅಂದರೆ, ನೀವು ವಿಡಿಯೋನ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ. ಯಾಕಂದರೆ ಇರೋದೇ ಒಂದು ಮೂರು ನಾಲ್ಕು ನಿಮಿಷ ವಿಡಿಯೋ ಇರುತ್ತೆ, ಎಲ್ಲಿ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇರುತ್ತೋ ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ಪ್ಲೀಸ್ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ, ಫುಲ್ ವಿಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ, ಮತ್ತು ವಿ ಸ ಬೆಲ್ಲೈಕನ್ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರ ಮಾಡ್ತಾ ಇರ್ತೀನಿ. ನಂದು ಆಫ್ಲೈನಲ್ಲೂ ಅದೇ ಕೆಲಸ, ಆನ್ಲೈನಲ್ಲಿ ನಾನು ಹೇಳ್ತಾ ಇರ್ತೀನಿ. ನಾನು ಆಫ್ಲೈನಲ್ಲಿ ಏನು ಮಾಡ್ತೀನೋ ಅದನ್ನೇ ನಾನು ಆನ್ಲೈನಲ್ಲಿ ಬಂದು ತಿಳಿಸ್ತಾ ಇರ್ತೀನಿ. ನಮ್ಮದು ಅದೇ ಸೇವಾ ಕೇಂದ್ರ, ನಮ್ಮದು ರೇಷನ್ ಕಾರ್ಡ್ ಆಗಲಿ, ಆಧಾರ್ ಕಾರ್ಡ್ ಆಗಲಿ, ಗೃಹಲಕ್ಷ್ಮಿ ಯಾವುದೇ ಸ್ಕೀಮು ಯಾವುದೇ ಗೌರ್ಮೆಂಟ್ ಸವಲತ್ತುಗಳು ಬಿಟ್ಟರು ಫಸ್ಟು ನಾನು ನಿಮಗೆ ಬಂದು ತಿಳಿಸ್ತೀನಿ. ಅದಕ್ಕೆ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಲಿ ಅನ್ನೋದೇ ನನ್ನ ಆಸೆ. ಅದಕ್ಕೆ ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕಂತೂ ದುಡ್ಡಂತೂ ಹತ್ತದೇ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ. ಓಕೆನಾ? ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ವಿದೌಟ್ ಎನಿ ಟೈಮ್ ವೇಸ್ಟ್. ಬನ್ನಿ, ಅದಕ್ಕಿಂತ ಮುಂಚೆ ಒಂದು ಲೈಕು, ಓಕೆನಾ? ಏನಪ್ಪ ಇವತ್ತು ಭರ್ಜರಿ ಗುಡ್ ನ್ಯೂಸ್ ಅಂತಂದರೆ, ಡೈಲಿ ರೇಷನ್ ಕಾರ್ಡ್ ಬಿಡ್ತಾ ಇದ್ದಾರೆ. ಅಂದರೆ ಡೈಲಿ ರೇಷನ್ ಕಾರ್ಡು ಯಾವಾಗ ಬಿಡ್ತಾ ಇದ್ದಾರೆ ಅಂತ ಹೇಳೋಕ್ಕಾಗಲ್ಲ, ಬಟ್ ಯಾವಾಗಲೂ ಒನ್ ಅವರು ಟೂ ಅವರು ಬಿಡ್ತಾ ಇದ್ದಾರೆ. ನಾವು ಚೆಕ್ ಮಾಡ್ತಾ ಇರ್ತೀವಿ, ಬಿಟ್ಟಾಗ ಅವ್ರದ್ದೆಲ್ಲ ಅಂದರೆ ಜನರೆಲ್ಲ ನಂಬರ್ ತೊಗೊಂಡಿದ್ದೀವಿ, ಅವ್ರಿಗೆ ಕಾಲ್ ಮಾಡ್ತೀವಿ. ಸೊ ಹಾಗಾಗಿ ನೀವು ಚೆಕ್ ಮಾಡ್ತಾ ಇರಿ, ಯಾವಾಗ ರೇಷನ್ ಕಾರ್ಡ್ ಬಿಡ್ತಾರೋ ಆವಾಗ ಹೋಗಿ ನಿಮ್ಮದು ಹತ್ತಿರದ ಸೇವಾ ಕೇಂದ್ರಕ್ಕೆ ಹೋಗಿ ನೀವು ಅಪ್ಲೈ ಮಾಡ್ಕೊಳ್ಳಿ. ನೀವು ಎಲ್ಲಾದರೂ ಕೇಳಿ ವಿಚಾರ್ಸೋಕೆ ಹೋಗಿ ಅಲ್ಲಿ ನಿಮ್ಮ ನಂಬರ್ ಕೊಟ್ಬಿಡಿ. ಅಂದರೆ ಯಾರಾದರೂ ರೇಷನ್ ಕಾರ್ಡ್ ಅಪ್ಲೈ ಮಾಡೋರು ಪ್ರತಿಯೊಂದು ಏರಿಯಾಗಂತೂ ಇದ್ದೇ ಇರ್ತಾರೆ ಇವಾಗ. ಸೊ ಹಾಗಾಗಿ ನೀವು ಅವ್ರ ಹತ್ರ ನಿಮ್ಮ ನಂಬರ್ ಕೊಟ್ಟು ಬನ್ನಿ, ಅವರು ಬಂದ ತಕ್ಷಣ ಕಾಲ್ ಮಾಡ್ತಾರೆ. ಇವಾಗ ನಾವು ಹೇಗೆ ಮಾಡ್ತಾ ಇದ್ದೀವಿ ಅದೇ ಥರ ಮೆಡಿಕಲ್ ಮೆಡಿಕಲ್ ಪರ್ಪಸ್ ಇದ್ದರೆ, ಅಂದರೆ ಯಾರಿಗಾದ್ರೂ ತುಂಬ ಹುಷಾರಿಲ್ಲ, ಅವ್ರಿಗೆ ರೇಷನ್ ಕಾರ್ಡ್ ಬೇಕು ಅಂತ ಅಂದರೆ ಅವ್ರಿಗೆ ಇಮಿಡಿಯೇಟ್ ಕಾರ್ಡ್ ಇಶ್ಯೂ ಮಾಡ್ತಾ ಇದ್ದಾರೆ, ಏನು ತೊಂದರೆ ಇಲ್ಲ. ಸೊ ಹಾಗಾಗಿ ನೀವು ರೇಷನ್ ಕಾರ್ಡ್ ಅಪ್ಲೈ ಮಾಡ್ಕೊಳ್ಳಿ, ನೀವು ಗೃಹಲಕ್ಷ್ಮಿ ಸವಲತ್ತು ತೊಗೊಳ್ಳಿ. ಆಮೇಲೆ ನೀವು ಏನಪ್ಪ ಅಂತಂದರೆ ಅನ್ನಭಾಗ್ಯ ಸವಲತ್ತುಗಳು ತೊಗೊಳ್ಳಿ. ರೇಷನ್ ಕಾರ್ಡಿಂದ ಪ್ರತಿಯೊಂದು ಯೂಸ್ ಇದೆ. ಏನೇನು ಯೂಸ್ ಇದೆ, ಹಾಸ್ಪಿಟಲ್ಗೆ ಯೂಸ್ ಆಗುತ್ತೆ. ಇವಾಗ ಸ್ಕೂಲ್ ಅಡ್ಮಿಷನ್ಗೆ ಪ್ರತಿ ಕಂಪಲ್ಸರಿ ರೇಷನ್ ಕಾರ್ಡ್ ಕೇಳ್ತಾ ಇದ್ದಾರೆ. ಅದು ಪ್ರೈವೇಟ್ ಆಗಲಿ ಗೌರ್ಮೆಂಟ್ ಆಗಲಿ ರೇಷನ್ ಕಾರ್ಡ್ ಬೇಕೇ ಬೇಕು ಅಂತ ಇದ್ದಾರೆ. ಮತ್ತು ಇದಕ್ಕೆ ಏನಪ್ಪ ಅಂತಂದರೆ ಎಲಿಜಿಬಿಲಿಟಿ ಕ್ರೈಟೇರಿಯಾ ಏನಿರುತ್ತೆ ಅಂತ ಹೇಳ್ತೀನಿ ಬನ್ನಿ ನಾನು. ಇನ್ಕಮ್ ಸರ್ಟಿಫಿಕೇಟು ಮತ್ತು ಆಧಾರ್ ಕಾರ್ಡ್ ಬೇಕು ಇದಕ್ಕೆ. ಆಧಾರ್ ಕಾರ್ಡು ಎಲ್ಲರ ಹತ್ರನೂ ಇರುತ್ತೆ, ಓಕೆ. ಇನ್ಕಮ್ ಸರ್ಟಿಫಿಕೇಟು ಇವಾಗ ಸಿಕ್ಸ್ ಇಯರ್ಸ್ ಬೇಬಿಯಿಂದನೂ ತಂದೆದು ಇನ್ಕಮ್ ಡಿಪೆಂಡ್ ಮಾಡಿ ತ ಇವಾಗ ಮಕ್ಳಿಗೂ ಇನ್ಕಮ್ ಸರ್ಟಿಫಿಕೇಟ್ ಮಾಡ್ತಾರೆ. ಸೊ ಹಾಗಾಗಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಒಬ್ಬೊಬ್ಬರು ಏನಂತಾರೆ ಅಂದರೆ ಏಜ್ಡ್ ಪರ್ಸನು ಅವ್ರ ಮನೇಲೇ ಇರ್ತಾರೆ, ನಮಗೇನು ಇನ್ಕಮ್ಮೇ ಇಲ್ಲ, ನಾವು ಯಾಕೆ ಇನ್ಕಮ್ ಸರ್ಟಿಫಿಕೇಟ್ ಮಾಡಬೇಕು, ನಾವು ಯಾಕೆ ಕೊಡಬೇಕು ಅಂತ ಕ್ರಾಸ್ ಕ್ವಶನ್ ಕೇಳ್ತಾರೆ. ಯಾಕಂದರೆ ಒಬ್ಬರು ಒಂದೊಂದು ಥರ ಬರ್ತಾರೆ ಜನ ನಮ್ಮ ಹತ್ರ. ಸೊ ಹಾಗಾಗಿ ನಾನು ನಿಮಗೆ ಈ ಕನ್ಫ್ಯೂಷನ್ನ ನಿಮಗೆ ಕ್ಲಿಯರ್ ಮಾಡ್ತೀನಿ. ಕಂಪಲ್ಸರಿ ಆದಾಯ ಪ್ರಮಾಣ ಪತ್ರ ಬೇಕೇ ಬೇಕು. ಅದು ಒನ್ ಟ್ವೆಂಟಿ ಒಳಗಡೆ ಇರಬೇಕು. ಒನ್ ಟ್ವೆಂಟಿ ಇದ್ದರೂ ಆಗಲ್ಲ, ಒಂದು ಲಕ್ಷ ಹದಿನೆಂಟು ಸಾವಿರ ಮಾತ್ರ ಇರಬೇಕು ನಿಮಗೆ. ಆವಾಗ ಮಾತ್ರ ನೀವು B P L card P H H ಅಂದರೆ ಬಿ ಪಿ ಎಲ್ ಕಾರ್ಡ್ಗೆ ಎಲಿಜಿಬಿಲಿಟಿ ಇರ್ತೀರಾ. ನೀವು ಎ ಪಿ ಎಲ್ ಕಾರ್ಡ್ ಬೇಕು ಅಂದರೆ ಇನ್ಕಮ್ ಸರ್ಟಿಫಿಕೇಟ್ ಏನು ಬೇಡ. ತುಂಬ ಜನ ಹೇಳ್ತಾರೆ ನಮಗೆ ನಾವು ಜಿ ಎಸ್ ಟಿ ಪೇ ಮಾಡ್ತೀವಿ, ನಾವು I T ರಿಟರ್ನರ್ಸು, ಸೊ ಹಾಗಾಗಿ ನಮಗೆ ಬಿ ಪಿ ಎಲ್ ಬೇಡ, ನಮಗೆ ಜಸ್ಟ್ ಎ ಪಿ ಎಲ್ ಬೇಕು ಅಂದರೆ ಎ ಪಿ ಎಲ್ ಅಪ್ಲೈ ಮಾಡ್ಕೋಬೋದು. ಜಸ್ಟ್ ಆಧಾರ್ ಕಾರ್ಡು ಅದಕ್ಕೆ ಆವಾಗಲೇ ಇಶ್ಯೂ ಮಾಡ್ತಾರೆ ಕಾರ್ಡು. ಅದಕ್ಕೇನು ನೀವು ಎಲ್ಲೂ ಓಡಾಡಬೇಕು ಅಂತ ಇಲ್ಲ, ಆವಾಗಲೇ ಕಾರ್ಡ್ ಜನ್ರೇಟ್ ಆಗುತ್ತೆ, ಆವಾಗಲೇ ಕೊಟ್ಬಿಡ್ತಾರೆ. ಸೊ ಹಾಗಾಗಿ ಬನ್ನಿ ನೀವು ಬಿ ಪಿ ಎಲ್ ಕಾರ್ಡ್ ಯಾರ್ಯಾರು ಬಡವ್ರಿದ್ದೀರಾ, ಯಾರ್ಯಾರಿಗೆ ಅಯ್ಯೋ ನಮಗೆ ನಮ್ಗೆ ಕಾರ್ಡೇ ಇಲ್ವಲ್ಲ, ನಮ್ಮ ಗೃಹಲಕ್ಷ್ಮಿ ಎರಡೆರಡು ಸಾವಿರ ಸುಮ್ಮನೆ ಹೋಗ್ತಾ ಇದೆಯಲ್ಲ ಅಂತ ಅನ್ನೋರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್, ಓಕೆನಾ? ನೀವು ಹೋಗಿ ಬೇಗ ಹೋಗಿ ಆದಷ್ಟು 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 ಶೇರ್ ಮಾಡಿ, ಎಲ್ರಿಗೂ ಈ ವಿಡಿಯೋ ಗೊತ್ತಾಗಲಿ ಅಂತ ನಾನು ಮಾಡ್ತಾ ಇರೋದು. ಎಲ್ಲರೂ ರೇಷನ್ ಕಾರ್ಡ್ ಅಪ್ಲೈ ಮಾಡ್ಕೊಳ್ಳಿ. ಏಪ್ರಿಲ್ ಒಂದನೇ ತಾರೀಕು ಆದಮೇಲೆ ಎಲ್ರಿಗೂ ಕೊಡ್ತಾ ಇದ್ದಾರೆ ರೇಷನ್ ಕಾರ್ಡು. ಸೊ ಹಾಗಾಗಿ ಅಪ್ಲೈ ಮಾಡಿಟ್ಕೊಂಡ್ರೆ ಆರಾಮಾಗಿ ನೀವು ರೇಷನ್ ಕಾರ್ಡು ಇಶ್ಯೂ ಮಾಡ್ಕೋಬೋದು, ಓಕೆನಾ? ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ, ಓಕೆನಾ? ಬಾಯ್.